ಪಿತಾ, ಸುತ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. Praise the Lord. Hallelujah.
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 ಯೇಸುವೆ ಸ್ತೋತ್ರ.
ಯೇಸುವೆ ಸ್ತೋತ್ರ.
ಯೇಸುವೆ ವಂದನೆ.
ಯೇಸುವೆ ವಂದನೆ.
ಯೇಸುವೆ ಆರಾಧನೆ.
ಯೇಸುವೆ ಆರಾಧನೆ.
ಯೇಸುವೆ ಮಹಿಮೆ.
ಯೇಸುವೆ ಮಹಿಮೆ.
ಯೇಸುವೆ ಸ್ತುತಿ.
ಯೇಸುವೆ ಸ್ತುತಿ.
ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಪ್ರಪಂಚದಲ್ಲಿ ನಮ್ಮಿಂದ ಗ್ರಹಿಸಲಾಗದಂಥ ಅನೇಕ ವಿಷಯಗಳಿದೆ. ಒಂದು ವ್ಯಕ್ತಿ ಬಿಸಿಲಿನ ತಾಪವನ್ನು ತಾಳಲಾಗದೆ ಒಂದು ಆಲದ ಮರದ ಕೆಳಗೆ ಕುಳಿತುಕೊಂಡ. ಅಲ್ಲಿ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡ ನಂತರ ಅವನು ಹೀಗೆ ಯೋಚಿಸಿದ, ದೇವರು ಏಕೆ ಚಿಕ್ಕ ಕಾಯಿಗಳನ್ನು ಆಲದ ಮರದ ಮೇಲೆ ಇಟ್ಟ ಹಾಗೂ ದೊಡ್ಡ ಗಾತ್ರದ ಕಾಯಿಯನ್ನು ಈ ಬಳ್ಳಿಯಲ್ಲಿ ಇಟ್ಟಿದ್ದಾನೆ ಎಂಬುದಾಗಿ ಯೋಚನೆಗೆ ಒಳಗಾದ. ಅವನು ಗಾಢವಾದ ರೀತಿಯಲ್ಲಿ ಯೋಚಿಸುತ್ತಿದ್ದ ಸಮಯದಲ್ಲಿ ಅವನ ತಲೆಯ ಮೇಲೆ ಒಂದು ಚಿಕ್ಕ ಆಲದ ಮರದ ಕಾಯಿ ಅವನ ತಲೆಯ ಮೇಲೆ ಬಿತ್ತು. ಅದರಿಂದ ನೋವಾಯಿತು. ಅವನ ಯೋಚನೆ ನಿಲ್ಲಿಸಿದ. ಪ್ರಿಯ ಸಹೋದರ ಸಹೋದರಿಯರೇ, ಮಾನವ ಅಲ್ಪ ಜೀವಿ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಕೀರ್ತನೆ 90 ವಾಕ್ಯ 10ರಲ್ಲಿ ಮನುಷ್ಯನ ಆಯಸ್ಸು 70 ವರ್ಷ, ಹೆಚ್ಚೆಂದರೆ ಬಲ 80 ವರ್ಷ ಎಂಬುದಾಗಿ ಹೇಳುತ್ತದೆ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಮಾನವ ಅಲ್ಪ ಜೀವಿ, ಅವನ ಬುದ್ಧಿಶಕ್ತಿ ಮಿತವಾದದ್ದು, ಅಪರಿಮಿತವಾದದ್ದು. ಅವನ ಬುದ್ಧಿಶಕ್ತಿಗೆ ಎಟಕದಂಥ ಒಂದು ಪರಮ ರಹಸ್ಯವಿದೆ. ಅದೇನೆಂದರೆ ಪರಮತ್ರಿತ್ವದ ಮಹಾರಹಸ್ಯ ಒಂದು ಶ್ರೇಷ್ಠವಾದ ರಹಸ್ಯವಾಗಿದೆ. ಈ ರಹಸ್ಯದಲ್ಲಿ ಪಿತದೇವರು, ಸುತದೇವರು, ಪವಿತ್ರಾತ್ಮ ದೇವರುಗಳು ಇದ್ದಾರೆ. ಇವರು ಮೂರು ವ್ಯಕ್ತಿಗಳಾಗಿದ್ದರೂ ಸಹ ಒಬ್ಬರೇ ದೇವರಾಗಿದ್ದಾರೆ. ಪಿತದೇವರು ನಮ್ಮನ್ನು, ಇಡೀ ಪ್ರಪಂಚವನ್ನು ಸೃಷ್ಟಿ ಮಾಡಿದಂಥವರು. ಸುತದೇವರು ಅಂದರೆ ಪ್ರಭು ಯೇಸು ಕ್ರಿಸ್ತರು ನಮ್ಮ ರಕ್ಷಣೆ ಮಾಡಿದಂಥವರಾಗಿದ್ದಾರೆ. ಪವಿತ್ರಾತ್ಮ ದೇವರು ನಮ್ಮನ್ನು ಹಾಗೂ ಎಲ್ಲವನ್ನು ಮುನ್ನಡೆಸುವವರಾಗಿದ್ದಾರೆ. ನಮ್ಮನ್ನು ಸಮಗ್ರ ಸತ್ಯದೆಡೆಗೆ ಕರೆದೊಯ್ಯುವಂಥವರಾಗಿದ್ದಾರೆ.
ಹೇಗೆ ಆಲದ ಮರ ಹಾಗೂ ಕುಂಬಳಕಾಯಿಯ ರಹಸ್ಯವನ್ನು ನಾವು ತಿಳಿಯಲಾರದೆ ಹೋದೆವೋ, ಹಾಗೆಯೇ ಈ ರಹಸ್ಯದ ಪರಮತ್ರಿತ್ವವನ್ನು ತಿಳಿಯಲಾಗದ ಬಲಹೀನರು ನಾವು. ಆದರೆ ನಮ್ಮ ವಿಶ್ವಾಸದ ಕಣ್ಣುಗಳಿಂದ ಮಾತ್ರ ಈ ರಹಸ್ಯವನ್ನು ಗ್ರಹಿಸಿಕೊಳ್ಳಲು ನಮ್ಮಿಂದ ಸಾಧ್ಯವಾಗುತ್ತದೆ. ಪ್ರಿಯರೇ, ಪಿತದೇವರು ನಮ್ಮ ತಂದೆ, ನಮ್ಮ ಸೃಷ್ಟಿಕರ್ತರು ಹಾಗೂ ನಮಗೆ ರಕ್ಷಣೆ ನೀಡುವವರು. ಅವರೊಂದಿಗೆ ನಾವು ಜೀವಿಸುತ್ತೇವೆ. ಅವರು ನಮ್ಮನ್ನು ಪ್ರೀತಿಸುತ್ತಾರೆ. ಅವರು ಹೇಗೆ ನಮ್ಮನ್ನು ಪ್ರೀತಿಸುತ್ತಾರೆ ಎಂಬುದನ್ನು ಯೋಹಾನ ಶುಭ ಸಂದೇಶ 3ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ ನಾವು ನೋಡಬಹುದು. ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರು ಎಂದರೆ ತಮ್ಮ ಏಕೈಕ ಪುತ್ರನನ್ನೇ ಧಾರೆ ಎರೆದರು. ವಿಶ್ವಾಸವಿಟ್ಟವರು ಎಂದಿಗೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದೇ ಅವರ ಉದ್ದೇಶವಾಗಿದೆ. ಪ್ರಭು ಯೇಸು ಕ್ರಿಸ್ತರು ನಮ್ಮ ಕರ್ತರು, ನಮ್ಮ ರಕ್ಷಕರು ಆಗಿದ್ದಾರೆ. ಅವರು ತನ್ನನ್ನೇ ಬರಿದು ಮಾಡಿಕೊಂಡು ದೀನ ರೂಪವನ್ನು ಧರಿಸಿಕೊಂಡರು. ಯೇಸು ಎಂದರೆ ತ್ರಿತ್ವದ ಎರಡನೆಯ ವ್ಯಕ್ತಿಯಾಗಿದ್ದಾರೆ. ನಮ್ಮನ್ನು ಎಷ್ಟು ಪ್ರೀತಿಸಿದರೆಂದರೆ ತನ್ನ ಇಡೀ ಜೀವನವನ್ನು ಪಾಪಿಗಳಿಗಾಗಿ, ಪಾಪಿಗಳ ರಕ್ಷಣೆಗಾಗಿ ಅರ್ಪಿಸಿದವರು. ಪ್ರಭು ಕ್ರಿಸ್ತರು ನಮ್ಮ ಜೀವನದ ಬೆಳಕು, ಮಾರ್ಗವೂ ಆಗಿದ್ದಾರೆ. ಅವರೇ ನಮ್ಮ ಜೀವ ಮತ್ತು ಪುನರುತ್ಥಾನ, ನಮ್ಮ ಜೀವದ ರೊಟ್ಟಿಯೂ ಆಗಿದ್ದಾರೆ. ಇನ್ನು ಪವಿತ್ರ ಆತ್ಮ ದೇವರು. ಪ್ರಿಯ ಸಹೋದರ ಸಹೋದರಿಯರೇ, ಜ್ಞಾನಸ್ನಾನದಲ್ಲಿ ನಾವು ಸ್ವೀಕರಿಸಿರುವ ಆ ಪವಿತ್ರ ಆತ್ಮರೇ ದೃಢೀಕರಣದ ಸಂಸ್ಕಾರದ ಮೂಲಕ ನಮ್ಮನ್ನು ವಿಶ್ವಾಸದಲ್ಲಿ ದೃಢಪಡಿಸಿ ದೇವರ ನೈಜ ಸಾಕ್ಷಿಯಾಗಲು ನಮಗೆ ಧೈರ್ಯವನ್ನು ನೀಡುತ್ತಾರೆ. ಅದೇ ಪವಿತ್ರ ಆತ್ಮರು ಪ್ರೇಷಿತರ ಮೇಲೆ ಇಳಿದು ಬಂದು ಅವರಿಗೆ ವಿಶೇಷ ಜ್ಞಾನ ಶಕ್ತಿಯನ್ನು ಅವರ ಮೇಲೆ ಸುರಿದರು. ಕ್ರಿಸ್ತರು ಮರಣ ಹೊಂದಿ ಜೀವಂತರಾಗಿದ್ದರೂ ಸಹ ಭಯದಿಂದ ನಡುಗುತ್ತಿದ್ದರು. ಪ್ರೇಷಿತರಿಗೆ ಹೊಸ ಚೈತನ್ಯ ನೀಡಿ ಧೈರ್ಯದಿಂದ ಕ್ರೈಸ್ತರ ವಾಕ್ಯವನ್ನು ಸಾರಲು ವಿಶೇಷ ಭಾಷಾಶಕ್ತಿ ನೀಡಿ ಧರ್ಮಸಭೆಯ ಉಗಮಕ್ಕೆ ನಾಂದಿಯಾದರು. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಎಷ್ಟೋ ಅದ್ಭುತಗಳನ್ನು ಮಾಡಿದರೂ ಮಾನವ ತನ್ನ ಬಲಹೀನ ಸ್ಥಿತಿಯಲ್ಲೇ ಇದ್ದು ದೇವರನ್ನು ದೂರವಿರಿಸಿ ಬಾಳಿದನು.
ಅನೇಕ ಪ್ರವಾದಿಗಳನ್ನು ಆರಿಸಿ ಅವರ ಮುಖಾಂತರ ದೇವರು ತಮ್ಮ ನೈಜ ಗುಣವನ್ನು ತೋರ್ಪಡಿಸಿದರು. ಮಾನವ ಬದಲಾಗಲಿಲ್ಲ. ಕೊನೆಗೆ ತನ್ನ ಮಗನನ್ನೇ ತಂದೆ ದೇವರು ಕಳುಹಿಸಬೇಕಾಯಿತು. ಅವರನ್ನು ಅರಿಯದ ಅಂಧ ಮಾನವ ಪ್ರಭು ಯೇಸು ಕ್ರಿಸ್ತರನ್ನು ಶಿಲುಬೆಗೆ ಜಡಿದ. ಅಲ್ಲಿಗೆ ದೇವರ ಕಾರ್ಯ ಮುಗಿಯಲಿಲ್ಲ. ಪ್ರಭು ಯೇಸು ಕ್ರಿಸ್ತರು ನಮ್ಮನ್ನು ಒಂಟಿಯಾಗಿ ಬಿಡಲು ಇಷ್ಟಪಡದೆ ಪವಿತ್ರಾತ್ಮರನ್ನೇ ನಮಗೆ ದಾರಿ ಎರೆದರು. ಹೀಗೆ ಸ್ಥಾಪಿತವಾದ ಧರ್ಮಸಭೆ ಪವಿತ್ರಾತ್ಮರಿಂದಲೇ ಈಗಲೂ ಮುನ್ನಡೆಯುತ್ತಿದೆ. Praise the Lord, praise the Lord.
Praise the Lord.
Hallelujah, hallelujah, hallelujah.
Hallelujah. Hallelujah. Hallelujah.
ಪ್ರಿಯ ಸಹೋದರ ಸಹೋದರಿಯರೇ, ಪ್ರೇಷಿತರ ಮುಖಾಂತರ ಬೆಳೆದು ಬಂದ ಈ ಧರ್ಮಸಭೆಯನ್ನು ಬೆಳೆಸಿಕೊಂಡು ಹೋಗುವಂಥ ಆದ್ಯ ಕರ್ತವ್ಯ ನಮ್ಮದಾಗಿದೆ. ಏಕೆಂದರೆ ಧರ್ಮಸಭೆಯ ಸದಸ್ಯರುಗಳು ನಾವಾಗಿದ್ದೇವೆ. ಆ ಧರ್ಮಸಭೆಯನ್ನು ಮುನ್ನಡೆಸಲು ಬೇಕಾದ ಜ್ಞಾನ, ವಿವೇಕ, ವಿವೇಚನೆ, ಆತ್ಮಬಲ ಎಲ್ಲವನ್ನು ಕೊಡುವಂಥವರು ಪವಿತ್ರ ಆತ್ಮ ದೇವರಾಗಿದ್ದಾರೆ. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಉದ್ದೇಶ ಅವರು ಎಲ್ಲರನ್ನ ಅರಿತು, ಅವರನ್ನು ಎಲ್ಲರೂ ಅರಿತುಕೊಳ್ಳಬೇಕು, ಅವರನ್ನು ಹುಡುಕಬೇಕು, ಅವರ ಇಚ್ಛೆಯಂತೆ ನಡೆಯಬೇಕು ಎಂಬುದು ದೇವರ ಇಚ್ಛೆಯಾಗಿದೆ. ಅದೇ ರೀತಿಯಲ್ಲಿ ಪ್ರಭು ಕ್ರಿಸ್ತರಾಗಿದ್ದಾರೆ. ಅವರು ನಮ್ಮನ್ನು ಹುಡುಕಿ ಬರುವಂಥ ದೇವರಾಗಿದ್ದಾರೆ. ಏಕೆಂದರೆ ಅವರು ಕರುಣಾಮಯಿ ಹಾಗೂ ನಮ್ಮನ್ನು ರಕ್ಷಣೆ ಮಾಡಲು ಬಂದಂಥವರಾಗಿದ್ದಾರೆ. ಆದುದರಿಂದ ಅವರು ನಮ್ಮನ್ನು ಹುಡುಕಿ ಬರುತ್ತಾರೆ. ಅನೇಕ ರೋಗಿಗಳನ್ನು ಹುಡುಕಿ ಬಂದರು. ಅವರು ಅವರನ್ನು ಮುಟ್ಟಿ ಗುಣಪಡಿಸಿದರು, ಅವರ ಪಾಪಗಳನ್ನು ಕ್ಷಮಿಸಿದರು. ಇದೆಲ್ಲ ಪ್ರಭು ಯೇಸು ಕ್ರಿಸ್ತರ ಕಾರ್ಯವಾಗಿದೆ. ಪ್ರಿಯ ಸಹೋದರ ಸಹೋದರಿಯರೇ, ಆದರೆ ಪವಿತ್ರಾತ್ಮರ ಉದ್ದೇಶ ಬೇರೊಂದಾಗಿದೆ. ಆ ಪವಿತ್ರಾತ್ಮರಲ್ಲಿ ಯಾರು ನಂಬಿಕೆ ವಿಶ್ವಾಸವಿಟ್ಟು ಅವರನ್ನು ಕೂಗಿ ಕರೆಯುತ್ತಾರೋ ಅಂಥವರ ಬಳಿಗೆ ಮಾತ್ರ ಪವಿತ್ರಾತ್ಮರು ಹೋಗುತ್ತಾರೆ. ತಮ್ಮ ಕಾರ್ಯಗಳನ್ನು ಅವರ ಮೇಲೆ ಮಾಡುತ್ತಾರೆ. ಅವರ ಕಾರ್ಯಗಳು ಏನೆಂದರೆ ನಮಗೆ ಬೇಕಾದ ಸಂತೋಷವನ್ನು, ಸಮಾಧಾನವನ್ನು, ಧೈರ್ಯವನ್ನು ಕೊಡುವಂಥದ್ದೇ ಪವಿತ್ರಾತ್ಮರ ಮುಖ್ಯ ಕಾರ್ಯವಾಗಿದೆ. ಪ್ರಿಯರೇ, ಯಾವ ಕುಟುಂಬದಲ್ಲಿ ಪವಿತ್ರ ಆತ್ಮರು ಇದ್ದಾರೋ, ಯಾವ ಕುಟುಂಬದಲ್ಲಿ ಆ ದೇವರ ತ್ರಯಕತ್ವ ಇದೆಯೋ ಆ ಕುಟುಂಬದಲ್ಲಿ ಶಾಂತಿ ಸಮಾಧಾನ ನೆಲೆಸಿರುತ್ತದೆ. ಆ ಕುಟುಂಬ ಆಶೀರ್ವದಿಸಲ್ಪಡುತ್ತದೆ. ಆ ಕುಟುಂಬದಲ್ಲಿ ಯಾವ ರೀತಿಯ ಕೊರತೆಗಳಿದ್ದರೂ ಆ ಎಲ್ಲ ಕೊರತೆಗಳನ್ನು ನೀಗಿಸಲು ದೇವರು ನಮ್ಮೊಡನೆ ಇದ್ದಾರೆ.
ಆ ತ್ರಯೇಕ ದೇವರು ನಮ್ಮೊಂದಿಗೆ ಇದ್ದು ನಮ್ಮನ್ನು ಮುನ್ನಡೆಸುತ್ತಿದ್ದಾರೆ, ನಮ್ಮನ್ನು ಆಶೀರ್ವದಿಸುತ್ತಿದ್ದಾರೆ ಎಂಬ ಭರವಸೆಯನ್ನು ಮೂಡಿಸಲು ಸಾಧ್ಯವಾಗುತ್ತದೆ. ಪ್ರಿಯ ಸಹೋದರ ಸಹೋದರಿಯರೇ, Praise the Lord, praise the Lord, hallelujah, hallelujah, hallelujah. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ನಮ್ಮ ಕುಟುಂಬಗಳಲ್ಲಿ ಈ ತ್ರೈಕತ್ವದ ಅನುಭವ ಕಡಿಮೆಯಾಗಿದೆ. ಆ ದೇವರುಗಳನ್ನು, ಆ ಒಬ್ಬರೇ ದೇವರಾದಂಥ ತ್ರೈಕದ ದೇವರುಗಳನ್ನು ನಾವು ಮರೆತಿರುವಂತಿದೆ. ಆದುದರಿಂದ ಪ್ರಿಯ ಸಹೋದರ ಸಹೋದರಿಯರೇ, ತ್ರೈಕತ್ವ ದೇವರು ಅವರು ಒಂದೇ ಕುಟುಂಬವಾಗಿರುವಂತೆ ನಾವುಗಳು ಕೂಡ ಒಂದೇ ಕುಟುಂಬವಾಗಿರುವಂತೆ ಪ್ರೀತಿ, ವಿಶ್ವಾಸ, ಐಕ್ಯತೆಯಿಂದ ಜೀವಿಸಲು ಬೇಕಾದ ಕೃಪೆ ಆಶೀರ್ವಾದಗಳಿಗಾಗಿ ಆ ದೇವರಲ್ಲಿ ನಾವು ಪ್ರಾರ್ಥಿಸೋಣ. ಪ್ರಿಯ ಸಹೋದರ ಸಹೋದರಿಯರೇ, ಪ್ರೀತಿ, ಶಾಂತಿ, ಸಮಾಧಾನ, ಐಕ್ಯತೆ ನಮ್ಮಲ್ಲಿ ಮೂಡಬೇಕಾದರೆ ಪವಿತ್ರ ಆತ್ಮರು ನಮ್ಮಲ್ಲಿ ಇಳಿದು ಬರಬೇಕು, ನಮ್ಮ ಕುಟುಂಬದಲ್ಲಿ ನೆಲೆಸಬೇಕು. ಅದಕ್ಕಾಗಿ ನಾವು ಪ್ರತಿಯೊಬ್ಬರು ಆ ಪವಿತ್ರಾತ್ಮರನ್ನು ಎಡೆಬಿಡದೆ ಪ್ರಾರ್ಥಿಸಿ ಅವರನ್ನು ಕೂಗಿ ಕರೆಯಬೇಕು. ಪ್ರಿಯ ಸಹೋದರ ಸಹೋದರಿಯರೇ, ಪವಿತ್ರ ಆತ್ಮರು ಬಂದಾಗ ಮಾತ್ರ ನಮಗೆ ಹೊಸ ಶಕ್ತಿ ತುಂಬಲ್ಪಡುತ್ತದೆ. ಆ ಹೊಸ ಶಕ್ತಿಯಿಂದ ನಾವು ದೇವರಿಗೆ ಸಾಕ್ಷಿಗಳಾಗುತ್ತೇವೆ. ಪ್ರಭು ಯೇಸು ಕ್ರಿಸ್ತರಿಗೆ ನಾವು ಒಳ್ಳೆಯ ಉತ್ತಮವಾದ ಸಾಕ್ಷಿಗಳಾಗುತ್ತೇವೆ. ಅವರ ಮಹಿಮೆಯನ್ನು ಪ್ರಕಟಪಡಿಸಲು, ಪ್ರಕಟ ಹೊಂದಲು ಸಾಧ್ಯವಾಗುತ್ತದೆ. ಪ್ರಿಯ ಸಹೋದರ ಸಹೋದರಿಯರೇ, ಅದಕ್ಕಾಗಿ ಪ್ರಭು ಯೇಸು ಕ್ರಿಸ್ತರಲ್ಲಿ ಪ್ರತಿನಿತ್ಯವೂ ಪ್ರಾರ್ಥಿಸೋಣ. ನಮ್ಮ ಕುಟುಂಬವನ್ನು ತ್ರೈಕತ್ವಕ್ಕೆ ಸಮರ್ಪಿಸಿ ಪ್ರಾರ್ಥಿಸೋಣ. Praise the Lord, hallelujah, hallelujah, hallelujah. ಪ್ರಿಯ ಸಹೋದರ ಸಹೋದರಿಯರೇ, ಇಂದು ದೇವರು ನಮಗೆ ಕೊಟ್ಟಂಥ ಅನೇಕ ಕಾರ್ಯಗಳಿಗಾಗಿ, ದೇವರು ಮಾಡಿದ ಅನೇಕ ಉಪಕಾರಗಳಿಗಾಗಿ ದೇವರಿಗೆ ಕೃತಜ್ಞತಾ ವಂದನೆಯನ್ನು, ಸ್ತೋತ್ರಗಳನ್ನು, ಆರಾಧನೆ, ಮಹಿಮೆಯನ್ನು ಸಲ್ಲಿಸೋಣ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ದೇವರನ್ನು ಸ್ತುತಿಸಿ ಆರಾಧಿಸುವಾಗ ನಮ್ಮೊಂದಿಗೆ ಅನೇಕ ದೇವದೂತರುಗಳು ನಮ್ಮೊಂದಿಗೆ ಇದ್ದು ನಮ್ಮೊಂದಿಗೆ ಆರಾಧಿಸುತ್ತಿರುತ್ತಾರೆ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ದೇವರನ್ನು ಆರಾಧಿಸುವಾಗ ದೇವರು ನಮ್ಮ ಆರಾಧನೆಯ ಸ್ತುತಿ ಗೀತೆಗಳನ್ನು ನೋಡುತ್ತಾ, ಆಲಿಸುತ್ತಾ, ಅದರೊಂದಿಗೆ ಸ್ವರ್ಗ ನಿವಾಸಿಗಳು ಸ್ತುತಿ ಸ್ತೋತ್ರ ವಂದನೆಯನ್ನು ಮಾಡುವಾಗ ಸಂತೋಷ ಪಡುತ್ತಾ ಅವರು ನಮ್ಮ ಮೇಲೆ ಕರುಣೆ ತೋರುತ್ತಾರೆ, ದಯೆ ತೋರುತ್ತಾರೆ, ನಮ್ಮ ಪಾಪಗಳನ್ನು ಕ್ಷಮಿಸುತ್ತಾರೆ, ಸದಾ ನಮ್ಮನ್ನು ಸನ್ಮಾರ್ಗದಲ್ಲಿ ನಡೆಸುತ್ತಾರೆ. ಆಮೇನ್.